ನಾನೇ ನಿಮ್ಮ ಹೆಂಡತಿ, ಜೀವ ಇರುವರೆಗೂ
ಗಂಗಾ ಗಂಗಾ, ಆ ತಾಯಿ ಚಂದ್ರತಾಯಿ ಆಶೀರ್ವಾದದಿಂದ ನಾವು ಹೆಂಗೋ ಮದುವೆ ಆಗಿವಿ. ಸಟ್ನ ಹೋಗಿ ನಮ್ಮ ಅಪ್ಪನ ಪಾದ ಹಿಡಿದು ಆಶೀರ್ವಾದ ತಗೊಳ್ಳೋದು ನಡಿ.
ಮಾವ, ನನ್ಗೆ ಯಾಕೋ ಹೆದರಿಕೆ ಬರಾಕತ್ತೈತಿ.
ಹೆದರಿಕೆ ಬರ್ತೈತೆ ಅಂದ ಮೇಲೆ ನಾವು ಗಂಡ ಹೆಂಡತಿ ಎಂಬುದು ಕ್ಯಾನ್ಸಲ್ ಮಾಡ್ಬೇಕಾಗ್ತದ ಮತ್ತ.
ಏಯ್, ಏನ್ ಮಾತಾಡ್ತೀನಿ?
ಮತ್ತ
ಅಲ್ಲ, ಈಗರ ಮದ್ವೆ ಯಾಕೆ ಬಂದೀವಿ, ಮದ್ವೆ ಕ್ಯಾನ್ಸಲ್ ಮಾಡೋಣ ಅಂತ ಹೇಳ್ತಿಯಲ್ಲ, ಯಾರಾದ್ರೂ ಕಟ್ಟಿ ತಾಳಿ ಬಿಚ್ಚಿಡ್ತಾರೇನು? ಇದೇನು 3 ತಾಸಿನ ನಾಟಕ ಮಾಡಿ ಏನು? ಸಾಯೋ ತನಕ ನಾನು ನೀನು ಜೊತೆಯಾಗಿರೋ ಸಂಬಂಧ ಐತಿ.
ಗಂಗಾ, ನೀ ಹಿಂಗ ಧೈರ್ಯ ಮಾಡಿ ಬಂದ್ರ ಮತ್ತ್ಯಾಕ ನಮಗ ಹಿಂಗ ಆಗ್ತೈತಿ?
ಹಾ, ಆಯ್ತಾಯ್ತು ನೋಡು, ಇನ್ನು ಮುಂದೆ ನೀ ಏನ್ ನನಗ್ ಬಾಧೆ ಮಾಡೋದು ಕಲ್ಸ್ಬೇಕಾಗಿಲ್ಲ. ನಾ ಏನು ಮೊದ್ಲಿನಂಗೆ ಈಗ ಸಣ್ಣಕ್ಕೆಲ್ಲ ದೊಡ್ಡಕ್ಕಾಗಿನಿ.
ನೀ ದೊಡ್ಡಕ್ಕಾಗಿ ಅಂದಮೇಲೆ ನಾನ್ ನಿನಗೀಗ ಮದುವೆ ಮಾಡ್ಕೊಂಡ್ ಬಂದಿದ್ದು. ಮೊದಲಿನಂಗ ನಾವು ಹುಡುಗಾರಿಕೆ ಮಾಡ್ಕೊ ಕುಂದ್ರ ಯಾಯಲ್ಲ.
ಹಾ,
ನಮ್ಮನ್ನ ಹಡದಾರ ಅಂದ್ಮೇಲೆ ಅವ್ರ ಮನಸ್ಸು ನೋಸೋದು ಬೇಡ. ಮಳೆ ತೋಯ್ಸ್ಕೊಂಡಿವಿ ಅಂದ್ಮೇಲೆ ಅಂಜೋದ್ ಯಾಕೆ ಮತ್ತ? ನಿನಗೆ ಒಂದ್ ಮಾತು ಹೇಳಿ, ನಮ್ಮನ್ನ ಹಡದಾರ ಅಂದ್ಮೇಲೆ ಅವ್ರ ಮನಸ್ಸು ನೋಯ್ಸೋದು ಬೇಡ.
ಏನು? ಹಾ,
ಮಗು ಏನೇ ತಪ್ಪು ಮಾಡ್ಲಿ ತಾನು ಹೊಟ್ಯಾಗ ಹಾಕೊಂಡು ಬಾರಪ್ಪ ನನ್ನ ಮಗನ ಅಂತ ಮುತ್ತು ಕೊಡ್ತಾಳ.
ಹೌದು.
ಈಗ ಆ ತಪ್ಪು ನಾವು ಮಾಡಿದ್ರ ಚಲೋ ಅಲ್ಲ. ಪಟ್ನೆ ಹೋಗಿ ಅವ್ರ ಪಾದಕ್ಕೆ ಹಿಡಿದು ಕ್ಷಮೆ ಕೇಳೋಣ ನಡಿ.
ಅಲ್ಲ, ನೀ ಏನೋ ಮಗ ಆಗ್ತಿ, ನಿನಗ್ ಮನ್ಯಾಗ ಕರ್ಕೊಂತಾಳ, ಆದ್ರ ನನ್ನ
ನಾವಿಬ್ರು ಪ್ರೀತಿ ಮಾಡಿವಲ್ಲವ, ನಾವಿಬ್ರು ಮದುವೆ ಮಾಡ್ಕೊಂಡಿಲ್ಲ.
ಹಾ ಹಾ
ಮಂಗಾರ ಕಿಂದಿನ ಮನ್ಯಾಗ ಕರ್ಕೊಳ್ಳಿಲ್ಲ ಅಂದ್ರ ಮತ್ತೆ ಹಂಗ?
ಆತ್ ನಡಿಯ ಮರಯ. ನೋಡು, ಕುಡ್ಗೋಲು ನಿನ್ ಕೈಯಾಗ, ಕುಂಬಳಕಾಯಿ ನಿನ್ ಕೈಯಾಗ, ಅದನ್ನೇನು ಎತ್ತತೀಯೋ ಏನ್ ಮಾಡ್ತೀಯೋ ನಿನಗ್ ಬಿಟ್ಟಿದ್ದು ನೋಡು.
ಇಷ್ಟು ಧೈರ್ಯ ಮಾಡಿ ಬರಾಕ ಹೋ ಅನ್ನೋನು
ಹಾ ಆತು ನೋಡು, ನಮ್ಮ ಅಪ್ಪಂದ ಆಶೀರ್ವಾದನು ತಗೊಳ್ಳೋನು.
ನಿಮ್ಮಪ್ಪನ ಆಶೀರ್ವಾದ ಅನ್ನಂಗ ನಮ್ಮ ಮಾಮಾಗ ಈಗ ಹುಡುಕಾದ್ರೆ ಎಲ್ಲಿ ಅಂತೀನಿ ಎಷ್ಟು ಮಂದ್ಯಾಗ.
ಏ, ಮಾರಾಯ, ಅವನಿಗೆ ಯಾಕೆ ಹುಡ್ಕಕ್ ಹೋಗ್ತೀನಿ?
ಹಾ
ಹೆಂಗೂ ನಾ ಮನೆ ಬಿಟ್ಟು ಓಡ್ ಬಂದಿನಲ್ಲ, ಅದೇ ಚಿಂತ್ಯಾಗ ಕೊರಗಿ ಕರಗಿ ನನಗ ಹುಡ್ಕ್ಯಾಡ ಪ್ರಯತ್ನ ಮಾಡಿರ್ತಾನ.
ಹಾ
ಅವ್ನ್ ಬಂದ ಬರ್ತಾನ, ಬಾ ನಾ ಹೋಗೋನು.
ಅಂದ್ರ ನಿನ್ನ ಬ್ಯಾನ ಹತ್ತೆ ಇರ್ತಾನ ಕವ.
ಯಪ್ಪ ಧರ್ಮ ಮಾಡ್ರಿ, ಎರಡು ಕಣ್ಣು ಇಲ್ಲ ಈ ಪರದೇಶಿಗೆ. 3 ದಿವಸ ಆಯ್ತು ಹೊಟ್ಟೆಗೊಂದು ಅನ್ನದ ಅಗಳಿಲ್ಲ. ಈ ಎಲ್ಲಾ ಕಳ್ಕೊಂಡು ಪಾಪಿಗೆ ಧರ್ಮ ಮಾಡ್ರಪ್ಪ.
ಗಂಗಾ, ನಿನ್ನ ಸಲುವಾಗಿ ಹುಚ್ಚಿಡ್ಸ್ಕೊಂಡು ಬಂದ ಈ ಹೊಡ್ಯ.
ಹೌದು, ಹಂಗಾಗ್ಯಾನವ. ಅಲ್ಲ, ಮತ್ತೆ ಹೆಣ್ಮಕ್ಳಿಗೆ ಮೋಸ ಮಾಡ್ಬೇಕಂತ ಈ ರೀತಿ ವೇಷ ಹಾಕೊಂಡ್ ಬಂದೀಯ ನಿನ್ನ ಮಾನಗೇಡಿ? ಯಾರಿಗ್ ಮೋಸ ಮಾಡ್ಬೇಕಂತ ಮಾಡಿದಿ ನಿನಗೆ?
ಯಾಕಪ್ಪ, ಯಾರು ನೀ, ಎಲ್ಲಿಗೆ ಹೊಂಟಿದಿ?
ಎಲ್ಲೇ ಕೇಳಿದ್ದ ನೀ ಕೇಳ್ದಂಗ ಆಗ್ತೈತಲ್ಲ.
ನೋಡವ, ಕಣ್ಣು ಇದ್ದು ಇರ್ಲಾರ್ದಂಗ ನಾಟಕ ಮಾಡಾಕತ್ತಾನ. ಇನ್ನು ಯಾವ ಹೆಣ್ಮಕ್ಳಿಗೆ ಮುಂಡ ಮೋಸ್ಬೇಕಂತ ಮಾಡ್ಯಾನೋ ಏನೋ.
ಅಯ್ಯೋ ಗಂಗಾ, ನೀ ಏನು ಬೆಟ್ಟ ಆದುದು ಬಹಳ ಚಲೋ ಆತು. ಈಗ ಗೋಪ್ಯ ನನ್ನ ಮಗ ನನ್ನಂಗ ಎಲ್ಲಿ ಹೋದ
ಈಗಿನ ಗಂಡಸ್ರ ಇಷ್ಟ ಅಲ್ಲ, ನಮ್ಮನ್ನ ಪ್ರೀತಿ ಮಾಡ್ತೀವಿ, ಮದ್ವೆ ಆಗ್ತೀವಿ ಅಂತ ಹೇಳಿ ಏನೇನೋ ಮಾಡಿ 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 ನಾವ್ ಸ್ವಲ್ಪ ಮುಂದಕ್ಕೆ ಬರೋಣ ಕೈ ಕೊಟ್ಟು ಓಡೋಗ್ತಾರ.
ಅಂದ್ರ ಎಲ್ಲಿ ಬಿಟ್ಟು ಓಡ್ ಹೋದಂಗಾತ್ರಿ. ಬಹಳ ಚಲೋ ಆತು ಗಂಗಾ, ನಾನು ನಿನ್ನ ಜೋಪಾನ ಮಾಡ್ತೀನಿ, ನನ್ನ ಸಂಗಟ ಬಂದು ಬಿಡು ನೀ.
ಅಂದ್ರೆ ಇನ್ನು ಬಾಳ ಆಸೆ ಇಟ್ಕೊಂಡು ಏನು ನೋಡವ ಹೆಂಗ್ ಹೇಳಾಕತ್ತಾನ,
ಅಲ್ಲ ಗಂಗಾ, ಇನ್ನ ಮುರ್ದಂಗ ಕಾಣ್ತಲ್ಲ ಈ ಮಗನ್ ಸೊಕ್ಕ ಹಿಡ್ದು ಈ ಮಗನಿಗೆ ಬಡ್ದು ಕಳ್ಸದೆ.
ಬಾಳ ಮಾತಾಡಕತ್ತಾನ. ಅವ್ನ ಸೊಂಟನ ಮುರಿ ಅಂದ್ರ ಹಾದಿ ಬರ್ತಾನವ.
ಅಂತೂ ನಾನು ಉಪಕಾರದಿಂದ ಮಗ.
ಇಲ್ಲ, ನನ್ನ ಗಂಗಾದೇವಿ ಆಜ್ಞೆ ಆಗ್ಯದಂತ ನಿನಗೆ ಸುಮ್ಮನೆ ಬಿಟ್ಟಿನಿ. ಇಲ್ಲ ಅಂದ್ರ ಮಗನ ಇಲ್ಲೇ ಕಡ್ದ ನಿನಗೆ ತುಕಡಿ ಹಾಕ್ತಿದ್ದ.
ಹೊಡಿಬೇಡ್ರಪ್ಪ, ನನ್ನಿಂದ ತಪ್ಪಾಯ್ತು. ನಾ ನಿಮ್ಮ ಮ್ಯಾಲ ಕೆಟ್ಟ ಭಾವನ ಇಟ್ಕೊಂಡಿದ್ದಿದ್ರ ಆ ಸಲುವಾಗಿ ಆ ದೇವ್ರು ನನ್ನ ಇದ್ದ ನೌಕರಿ ಕಸ್ಕೊಂಡ್ ಬಿಟ್ಟ. ಈಗ ನಮ್ಮ ಹೊಟ್ಟಿ ಪಾಡು ಕೇಳ್ಬೇಕಲ್ಲ, ಆ ಸಲುವಾಗಿ ಈ ಸಮಾಜದಲ್ಲಿ ನಾ ಬದುಕ್ಬೇಕಂದ್ರ ಯಾವ್ದಾದ್ರು ವೇಷ ಹಾಕ್ಬೇಕಾಗ್ತೈತಿ. ಅದಕ್ಕಾಗಿ ಈ ಕುರುಡಿನ ವೇಷದಲ್ಲಿ ಭಿಕ್ಷಾ ಬೇಡಿ ನನ್ನ ಹೊಟ್ಟಿ ತುಂಬಿಸ್ಕೋಬೇಕಾಗ್ತೈತಿ. ಇನ್ ಮ್ಯಾಲ ನಿಮ್ಮ ತಂಟೆಗೆ ನಾ ಬರೋದಿಲ್ಲ, ಬಿಟ್ಟು ಬಿಡ್ರಪ್ಪ.
ಅಯ್ಯೋ ಪಾಪ, ಎಂತ ಪರಿಸ್ಥಿತಿ ಬಂತಲ್ಲ ಅಂತೀನಿ. ಏಯ್ ಮರ, ಅಷ್ಟೊಂದು ಕೇಳಾಕತ್ತಾನ, ಏನಾರ ಕೊಟ್ಟು ಕಳ್ಸದಕ್ಕ.
ನಮ್ಮ ಅಪ್ಪ 10 ರೂಪಾಯಿ ಕೊಟ್ಟಿದ್ದೀರಲ್ಲ, ಯಾಕೆ ಕಿಸೆದಾಗ ಇಟ್ಟ ಇನ್ನೂ ಸಿಗಲ್ಲ.
ನೀನು ಹಂಗ ಖಾಲಿನೇ ಬಂದೇನ?
ಖಾಲಿನೇ ಬಂದೀನಿ. ಒಂದ ನಿಮ್ ನಾಳೆ ಮುಂಜಾನೆ ಕೊಡ್ತಪ್ಪ, ಹೋಗಿ ಇಲ್ಲಿಂದ ಪೈಲ.
ಅದ ಇಲ್ಲ ನೀನಂತ ಅಳಗಡಸ್ ನೋಡಿ ದೋತ್ರ.
ಅಂದ್ರ ನಿಮ್ ಇಬ್ರು ಮದ್ವಿ ಆದಂಗ ಆತು, ಅಂದಂಗ ಆತು, ಬಾಳ ಚಲೋ ಆತ್ ನೋಡು ಗೋಪಿ.
ಹಾ.
ಕೊನೆ ಪಕ್ಷ ಖಾನ ಒಳಗ ಹೋಳ್ಗಿ ಊಟ ಮಾಡಕ ಒಂದ್ 20 ರೂಪಾಯಿ ಇದ್ರು ಕೂಡ್ರಲ್ಲ.
ಥೂ, ನಾವು ಇನ್ನ ನಾಚಿಕೆ ಬಿಟ್ಟು ನಿಂತಿಲ್ಲ ನಮ್ಮ ಮಗ. ಹೋಳಿಗೆ ಊಟಕ್ಕೆ 20 ರೂಪಾಯಿ ಕೊಡು ಅಂತನಂತ. ಹೆಂಗ ನಾಳೆ ಸಾಗರ್ ಹೋಟೆಲ್ಗೆ ಹೋಯ್ದೆ ಉಣಸ್ತಾ ಕುಲ್ಕೊಳ್ದಾಗ. ನಡಿ ಹೋಗೋಣ.
ಏಯ್ ಅದಾವಿಲ್ಲ ಕೊಡು, ನೀನು ಎಂತ ಕಂಜೂಸ್ ಐತಿ.
ತಂದಿಲ್ಲ. 100 ಬ್ಯಾಡ ಬಂದಷ್ಟು ಯಾಕೆ ಕಷ್ಟದಾಗ ಇಟ್ಟಿದ್ದು ಅಂತ ನಮ್ಗೆ ನೆನಪಾಗಲ್ಲ. ಈಗ ಎಲ್ಲಿ ಹುಡುಕಾಡ್ ಕೊಡ್ಲಿ?
ಚಡ್ಡಾಗ ಇಟ್ಕೊಂಡ್ ಬರ್ಬೇಕು.
ಗಂಗಾ, ಕುಬಸು ಊಟಕ್ ಮರಿಬೇಡ ಗಂಗಾ, ನೀ ಈಗಾರ ದೊಡ್ಡಕ್ಕಾಗಿಯಲ್ಲ, ಅಷ್ಟು ಸಾಕು ಬಿಡು. ನಾ ಇನ್ ಹೋಗ್ತೀನಿ.
ಹಾ, ಮೊದಲ ಕೆಲ್ಸ ಮಾಡಿ ಹೋಗ. ನಾವು ಬಿ ಕೆಮ್ಮನೆ ಅವಸರ ಹೋಗ್.
ಅಲ್ಲಿ ನೋಡು, ನೆನ್ಸದವ್ರು ನಮ್ಮ ಇತ್ಲಾಗೆ ಬರಾಕತ್ತಾನ.
ಅಲ್ಲ, ನನ್ನ ಮಗಳು ಹೋಗಿ 3 ದಿವಸ ಆತು. ಏನು ಓಡೋಗ್ಯಾಳೋ ಏನು ಆ ಕಡೆ ಹೋಗ್ಯಾಳೋ ಒಂದು ತಿಳಿದಾಗೈತಿ. ಅಂತರ್ದಾಗ ನಮ್ಮ ಸೌಕಾರ ಬಲ್ಯಾಕಿನ ಕೆಲಸ ಬಿಟ್ಟು ಅದು ಒಂದು ಟೆನ್ಷನ್ ಆದ್ರೆ ನನ್ನ ಮಗಳು ಓಡ್ ಹೋದೋ ಚಿಂತೆ ಆಗ್ಯದ್ರಿ. ಅದು ಆಯ್ತು ಸರಿಯದ. ನಮ್ಮ ಮನೆ ಮಗ್ಗಲ್ಕಿನ ಮಂದಿ ಶಂಕರ ಭಟ್ ಮಗಳು ಓಡೋಗ್ಯಾಳೋ, ಶಂಕರ ಭಟ್ ಮಗಳು ಓಡೋಗ್ಯಾಳ, ಏನು ನನ್ನ ಮಗಳು ಓಡೋಗ್ಯಾಳೋ ಏನು ಅವ್ರ ಮಗಳು ಓಡೋಗ್ಯಾಳೋ ಅಂತ ನನಗೆ ಚಿಂತೆ ಆಗ್ಯದ್ರಿ. ಅಲ್ಲ, ಇಲ್ಲಿ ಯಾರೋ ನಿತ್ತಂಗ ಅನ್ಸಿರ್ತದ, ಯಾರು ಇರ್ಬೋದು ನೀ? ಏ ತಂದೆರ, ನಿಮಗ ಜಾಗ ಪಾಗ ಆದ ಏನು ಇಲ್ಲ? ಜಾಗ ಇಲ್ಲ ಅಂದ್ರೆ ಹೋರು, ಟಾಕಿ ಖುಲ್ಲ ಅದ, ಟಾಕಿ ಬಲ್ಲಿ ಯಾರ್ಯಾರು ಹೋತಾರ್ತ ನೀವು ಹೋರಿ, ಅದಕ್ಕೇನು ಹಾಕ್ಯದ?
ಗಂಗಾ, ನನ್ನ ಮಾವನವರ ಆದ ನಿಮ್ಮ ಅಪ್ಪ ನಮ್ಮ ಅತ್ತೆಯವ್ರ ಪಾದ ಸೇರ್ಕೊಂಡು ಹೋಗ್ಬಿಟ್ಟ ಗಂಗಾ, ಸೇರಿ ಹೋಗ್ಬಿಟ್ಟ.
ಏಪ್ಪ, ನಾನು ಅಟ್ಟೆ ನಿಂದ್ರಸ್ತೀನಿ ಇವತ್ತು. ಚಕ್ನ ತಂದು ಹಾಕ್ಲೇನ್ ಬಾಯಾಗ? ಏ ಅಪ್ಪ, ನೀ ಹೋಗ್ಬಿಟ್ಟೇನ ಯಪ್ಪ?
ಅಲ್ಲ, ನೀ ಸಾಯದಿದ್ರ ನಾ ಮದ್ವೆನೇ ಆಗ್ತಿದ್ದಿಲ್ಲಲ್ಲ ಯಪ್ಪ. ನಾ ಈಗ ಹೆಂಗ್ ಮಾಡ್ಲ ಯಪ್ಪ? ನೀನು ನಮ್ಮ ಅವನ್ ಜೊತೆಗೆ ಸೇರ್ಕೊಂಡ್ ಬಿಟ್ಟೆಲ್ಲ ಯಪ್ಪ. ನಾ ಯಾರಿಗ ಅಪ್ಪ ಅಂತ ಕರೀಲ ಯಪ್ಪ. ನನ್ನ ಮದ್ವೆ ಊಟನೇ ಮಾಡ್ಲಿಲ್ಲಲ್ಲ ಯಪ್ಪ. ನಾ ಏನ್ ಮಾಡ್ಲಿ? ನನ್ ಮಂದಿ ಮಕ್ಕಳು ಬಂದು ಕೇಳಿದ್ರೆ ನಾ ಏನಂತ ಉತ್ತರ ಕೊಡ್ಲ ಯಪ್ಪ? ನಿಂತ್ ಹೊಯ್ಕೊಲೆ ನಿನ್ನ.
ಏ ನಿನ್ನವನ, ನಾ ಏನು ಸತ್ತೀನಿ ಅಂತ ತಿಳಿದಿ ಮಂಗ್ಯ ಮಗನ?
ಹಾ.
ನಿನ್ನವನ ಸರಿ, ಆ ಮಗನ ಹಾರ ಹಾಕ್ತಾನ ಈ ಮಗನಿಗೆ ನಾನೇ ಹಾರ. ಏ ನಿನ್ನವನ, ನಾ ಏನು ಸತ್ತೀನಿ ಅಂತ ತಿಳ್ಕೊಂಡಿದಿ? ನಿಮ್ಗೆ ಎರಡು ಮಂದಿ ನೋಡಿ ನನಗೆ ಖುಷಿಯಾಗಿ ಖುಷಿ ತಡ್ಕೊಳಕಾರಕ್ಕಾಗ ನಿಮ್ಮದು ನೋಡಿ ನನಗೆ ಭಾಳ ಖುಷಿ ಆತು ಮಗಳ. ಯಾವ ಮಗಳ, ನೀ ಏನು ಮಾಡಿ ನೋಡು, ಪರ್ಫೆಕ್ಟ್ ಜೋಡಿನ ಆಯ್ಕೆ ಮಾಡಿ ನೋಡು.
ಹಾ.
ಆ ಜಿಂದಾಲ್ ಮುತ್ಯಾರ ಬೇಡ್ಕೊಂಡಿದ್ದೆ, ಈ ಮಗನೇ ನನ್ನ ಮಗಳ ಗಂಡ ಅಲ್ಲಿ ಅಂತ ಬೇಡ್ಕೊಂಡಿದ್ದೆ. ಯಾವ ಮಗಳ, ನನಗಂತೂ ಭಾಳ ಖುಷಿತ್ತು.
ಹಾ.
ನಿನ್ನವನ ನಿನ್ನ ಏನಂದ ಹೇಳ್ತಿ? ಯಾರ ಸತ್ತಕರ ಯಾರ ಅದೇ ಅಂತ ನಿನ್ನವನ.
ಏನಂದಪ್ಪ?
ನೀ ನನಗೆ ಯಾವಾಗ ಎದ್ದು ಒಂದು ಸೊಲಿಗೆ ಹಾಲ ತುಪ್ಪ ಉಣಿಸಿ ಮಾಡಿಸಿ ಯಾವಾಗ ಹಾಕ್ಯ ನಿನ್ನವನ?
ಏಪ್ಪ, ಅದೆಲ್ಲ ಹೋಗ್ಲಿ ಬಿಡು, ಆಶೀರ್ವಾದ ಮಾಡು.
ಮಾವನವ್ರ
ಬಾರೋ, ಕಾಳು ಬೀಳೋ, ಕಾಳು ಬೀಳೋ ತಮ್ಮ, ಕಾಳು ಬೀಳೋ.
ಬೀಳ್ತ್ರಿ. ಹೋದ್ರ ಸರಿ ಬಿದ್ದಿಲ್ಲ ಈ ವರ್ಷ.
ಆಗಿ ಬಾರಿ ಎಲ್ಲಿ ಮಗಳ, ಅಂತೂ ಒಳ್ಳೆ ಪರ್ಫೆಕ್ಟ್ ಜೋಡಿ ಆಯ್ಕೆ ಮಾಡಿದಿ. ಇದ್ದುದಾತು ತಮ್ಮ. ಅಂದ್ರ ನಿಮ್ದು ಊರು ಯಾವಪ್ಪ ತಮ್ಮ?
ನಮ್ಮೂರೇ ಬಾಗಲಕೋಟೆ ಜಿಲ್ಲೆಯ ಬೆಳಗ್ಗೆ ತಾಲೂಕಿನ ಮುಳಗಡ್ಡಿ ಪ್ರದೇಶದಲ್ಲಿ ಗಲಿಗಲಿ ಅಂತ್ರಿ. ಅನ್ನಂಗ ತಮ್ಮೂರ್ ಯಾವ್ದ್ರಿ?
ನಮ್ಮದು ತಮ್ಮ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕ ಕುಮುಸಿಗೆ ನಮ್ಮ ಊರ. ಆ ಪೇಟ್ರಿ ಮಾಸ್ತರ ನಮ್ಮ ಊರೆಲ್ಲ ಒಂದೇ ಪಾತಮ್ಮ. ಅದಕ್ಕ ಇರ್ಲಿ, ಹೆಂಗಾದ್ರು ಹಿರಿಯನ ಆಶೀರ್ವಾದ ತೊಗೊಂಡ್ರಿ ನೀವು. ನಿಮ್ಮ ಮನೇಲಿ ಅವ್ರ ಅವ್ವಪ್ಪನ ಆಶೀರ್ವಾದ ತೊಗೊಂಬರ್ರಿ. ಹೋಗಿ ತೊಗೊಂಡು ಬಂದು ಮಾಡಿ ಮನೆಗೆ ಬರ್ರಿ. ಮನ್ಯಾಗ ಒಂದು ಜಗಲಿ ಕೋಲಿ ಅದ, ಎಲ್ಲ ಸ್ವಚ್ಛ ಮಾಡಿರ್ತೀನಿ. ನೀವು ಬಂದು ಬರ್ನ ಅಲ್ಲಿ ನೀರಾಗತ್ತೀರಿ, ಇದ್ದು ಹನಿಮೂನಿಗೆ ಹೋಗತ್ತೀರಿ. ನಾನು ಹೋದ್ನೇವ್ವ.
ನೀನ್ ನಡೆಯಪ್ಪ, ನೀ ಹೋಗಿ ಊರಿಗೆ ಮುಟ್ಟು, ಎಲ್ಲ ವ್ಯವಸ್ಥೆ ಮಾಡು, ನಾ ಬರ್ತೀನಿ.
ನಾ ಆಯ್ತವ ಮಗಳ. ತಮ್ಮ ಹೋಗಪ್ಪ, ನಿಮಗಂತೂ ಕೇಳ ಖುಷಿ ಆತು. ಹೋರಿ, ಫುಲ್ ಎಂಜಾಯ್ ಮಾಡ್ರಿ. ಹಂಗೆ ಇದಕ್ಕೆ ಹೋಗ್ಬರ್ರಿ. ಹಂಗೆ ಅದು ಇದಕ್ಕೆ ಹೋಗ್ತಾರಲ್ಲ,
ಎದಕ್ರಿ?
ಎದಕ್ಕ?
ಅದು ಇದಕ್ಕೆ ಹೋಗ್ತಾರಲ್ಲ ಕಡೆ ಹೆಲಿಕಾಪ್ಟರ್ದಾಗ ನೀನ್ ನಾವ್ನ.
ಏಪ್ಪ, ಚಕ್ನ ಚಕ್ನ ತರಲ್ಲ ಹೆಲಿಕಾಪ್ಟರ್.
ಏ ಯವ್ವ, ಚಕ್ನ ಬೇಕಾದ್ರ ಅವ್ರಿಗೆ ಕೇಳ ನಿನ್ನವನ. ಬರ್ಲಿ ಮಗಳ, ಹೋಗ್ಬರ್ರಿ, ಒಳ್ಳೇದಲ್ಲಿ. ಹಾ.
ಹೋಲಪ್ಪ.
ಗಂಗಾ, ಅಂತೂ ನಿಮ್ಮ ಅಪ್ಪನ ಆಶೀರ್ವಾದ ಸಿಕ್ಕಾಯ್ತು.
ಹಾ.
ಮತ್ತ್ಯಾಕೆ ತಡ ಮಾಡೋನು? ಈಗ ನಮ್ಮ ಅಪ್ಪನ ಆಶೀರ್ವಾದ ಬಿಟ್ಟು ತಗೋಬೇಕತ್ತೀನಿ. ಅವ ಏನೋ ಮಕ್ಕೊಳಣ, ಅಲ್ಲಿ ತನಕ ಒಂದು ಜಾಡ್ಸೆ ಬಿಡೋಣ ಅಂತೀನಿ.
ನಡಿ.
ಏನ ಚಂದ ಕಾಣತೀಯ ಪೋರಿ.
ಯಾವ ಊರ್ ಪೂರಿ?
ಇದು ದುದನಿ ಪೋರಿ ಅದ. ನನ್ನ ನಾಜುಕ ನಾರಿ ಎಷ್ಟು ಚಂದ ನಿನ್ನ hair style. 1 2 3 4 start. ಏನ ಚಂದ ಕಾಣತೀಯ ಪೋರಿ, ನನ್ನ ನಾಜುಕ ನಾರಿ, ಎಷ್ಟು ಚಂದ ಕಾಣತೀಯ ಪೋರಿ, ನನ್ನ ನಾಜುಕ ನಾರಿ. ತೋರಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇರು, ರಾಧಿಕ ಪಂಡಿತ ನೀನ, ರಾಧಿಕ ಪಂಡಿತ ನೀನ, ನಿನ್ನ ನೋಡಿ ಹುಡುಗರು ಕಳಿತರ ಕಣ್ಣ. ಏನ ಚಂದ, ಏನ ಚಂದ, ತುಂಬಿದ ಗಲ್ಲದ ಕೊಡಲೆಲ್ಲ ನಿನ್ನ ನೋಡಿ ಹುಡುಗರು. ತುಂಬಿದ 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 ಗಲ್ಲಲ ಕೊಡಲೆಲ್ಲ ನಿನ್ನ ನೋಡಿ ಹುಡುಗಿ ಸತ್ತರಗಳು. ಕಣ್ಣ ಹೊಡಿಯ ಬಡ ಹುಡುಗಿ ಹಗಲೆಲ್ಲ, ಕಣ್ಣ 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 ಹೊಡಿಯ ಬಡ ಹುಡುಗಿ ಹಗಲೆಲ್ಲ, ನಿನಗ ತೋರಿಸ್ತೀನಿ ಹುಡುಗಿ ಇದೆಲ್ಲ. ಲಾ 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 ಲಾ.